ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ಭಾವನೆಗಳ ಮೆಲಕು ಹಾಕುತ್ತಾ, ಭಾವನೆಗಳ ಮೆಲಕು ಹಾಕುತ್ತಾ ಭಾವ ಸಂಗೀತ ನುಡಿಸುವೆ, ಭಾವ ಸಂಗೀತ ನುಡಿಸುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ಭಾವ ಭಾವಗಳ ಬೆರೆಸುತ್ತಾ ನೋವು ನಲಿವುಗಳ ಮರೆಸುತ್ತಾ, ಭಾವ ಭಾವಗಳ ಬೆರೆಸುತ್ತಾ ನೋವು ನಲಿವುಗಳ ಮರೆಸುತ್ತಾ ಮನದ ಭಾರವ ಇಳಿಸುತ್ತಾ ಒಲವ ಧಾರೆಯ ಹರಿಸುತ್ತಾ, ಮನದ ಭಾರವ ಇಳಿಸುತ್ತಾ ಒಲವ ಧಾರೆಯ ಹರಿಸುತ್ತಾ ಒಲವಿನಿಂದ ಹಾಡುವೆ, ಒಲವಿನಿಂದ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನಾನು ದುಂಬಿ ನೀನು ಹೂವು ಜೇನು ಮಕರಂದ ಹೀರುತ್ತಾ, ನಾನು ದುಂಬಿ ನೀನು ಹೂವು ಜೇನು ಮಕರಂದ ಹೀರುತ್ತಾ ಭಾವ ಸುಗಂಧ ಬೀರುತ್ತಾ ನೋವು ನಲಿವುಗಳ ಹಂಚುತ್ತಾ, ಭಾವ ಸುಗಂಧ ಬೀರುತ್ತಾ ನೋವು ನಲಿವುಗಳ ಹಂಚುತ್ತಾ ಭಾವದಿಂದ ಹಾಡುವೆ, ಭಾವದಿಂದ ಹಾಡುವೆ.
ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನಾನು ಜೀವ ನೀನು ಭಾವ, ನಾನು ಜೀವ ನೀನು ಭಾವ, ಜೀವ ಭಾವ ಬೆಸೆಯುತ್ತ. ನಾನು ಜೀವ ನೀನು ಭಾವ, ಜೀವ ಭಾವ ಬೆಸೆಯುತ್ತ ಜೀವಿಸೋಣ ಅವಿರತ ಅನುಭಾವ ಹಂಚುತ್ತ. ಜೀವಿಸೋಣ ಅವಿರತ ಅನುಭಾವ ಹಂಚುತ್ತ. ಅನುದಿನ ಹಾಡುವೆ, ಅನುದಿನ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ಭಾವನೆಗಳ ಮೆಲಕು ಹಾಕುತ್ತಾ, ಭಾವನೆಗಳ ಮೆಲಕು ಹಾಕುತ್ತಾ ಭಾವ ಸಂಗೀತ ನುಡಿಸುವೆ, ಭಾವ ಸಂಗೀತ ನುಡಿಸುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ. ನನ್ನ ಮನದ ಭಾವನೆಗಳನ್ನು ಭಾವ ತುಂಬಿ ಹಾಡುವೆ.